ಅಭಿಮಾನಿ ಬಳಗದ ವತಿಯಿಂದ ಮುದೇಗೌಡ್ರ ಗಿರೀಶ್ ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ.
ಈ ದಿವಸ ನನ್ನ ಹುಟ್ಟುಹಬ್ಬಕ್ಕೆ ಹಾರೈಸಿದ ಎಲ್ಲ ನನ್ನ ಅಭಿಮಾನಿಗಳಿಗೂ ಹಾಗೂ ನನ್ನ ವೆಲ್ ವಿಶರ್ಸ್, ಎಲ್ಲ ನನ್ನ ವೆಲ್ ವಿಷರ್ಗಳಿಗೂ, ಹಾರೈಸಿದ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಸರಳ, ಸಜ್ಜನಿಕ, ನೇರ ನುಡಿಯ ರಾಜಕಾರಣಿ, ದಾವಣಗೆರೆ ಮಾರುಕಟ್ಟೆಯ ಮಾಜಿ ಅಧ್ಯಕ್ಷರು ಹಾಗೂ ಇಪ್ಪತ್ತೆರಡು ಕೆರೆಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಕೆಪಿಸಿಸಿ ಸದಸ್ಯರಾದ ಮುದೇಗೌಡ್ರ ಗಿರೀಶ್ ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ನಡೆಯಿತು. ಸುತ್ತಮುತ್ತಲಿನ ಹಳ್ಳಿಯ ಯುವಕರು ಹಾಗೂ ಸಂಘ ಸಂಸ್ಥೆಯ ಮುಖಂಡರು ಮತ್ತಿತರರ ಉಪಸ್ಥಿತಿಯಲ್ಲಿ ಹುಟ್ಟುಹಬ್ಬವನ್ನು ಎಸ್ಎಸ್ ಮಲ್ಲಣ್ಣ ಅಭಿಮಾನಿಗಳ ಬಳಗ ದೊಡ್ಡ ಓಬಜ್ಜಿ ಹಳ್ಳಿ, ದಾವಣಗೆರೆ ಜಿಲ್ಲಾ ಭಾರತಿ ಯುವ ಕಾಂಗ್ರೆಸ್ ಸಮಿತಿ ಹುಲಿಕಟ್ಟೆ ರಾಜು, ಮಾಂತೇಶ್ ಶುಭ ಕೋರಿದರು. ಮಾಜಿ ಎಸ್ಎಸ್ ಆಪ್ತ ಕಾರ್ಯದರ್ಶಿಯರಾದ ಅರವಿಂದ್ ಮತ್ತು ಶಾಮನೂರು ಕುಮಾರ್, ಹುಲಿಕಟ್ಟೆ ರಾಜೇಶ್, ಹುರಳಕಟ್ಟೆ ರಾಘವೇಂದ್ರ ಗೌಡರು, ರಮೇಶ್ ಕಾಂಟ್ರಾಕ್ಟರ್, ಡಿಶ್ ಮಾಂತೇಶ್, ದಯಾನಂದ್, ರಾಘು ಆವರಗೆರೆ, ಮಂಜುನಾಥ್, ಪವನ್ ಕುಮಾರ್ ಕಾಟ್ಲೆ ಮತ್ತು ಡಿಸಿಎಂ ಟೌನ್ಶಿಪ್ ಸ್ನೇಹಿತರು ಮತ್ತು ಮೂವತ್ತೆರಡನೇ ವಾರ್ಡ್ ನಾಗರಿಕರು, ಇಪ್ಪತ್ತೊಂಬತ್ತನೇ ವಾರ್ಡ್ನ ನಾಗರಿಕ ಮುಖಂಡರು ಇವರುಗಳ ನೇತೃತ್ವದಲ್ಲಿ ಮುದೇಗೌಡ್ರ ಗಿರೀಶ್ ಅವರು ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು.